ದೊಡ್ಡವಳಾದ್ಮೇಲೆ ಏನು ಪ್ಲಾನ್ ಅಂದರೆ ನನ್ನ ಫ್ರೆಂಡು ಮತ್ತೆ ನಂದು ಅವಳು ಅವಳು ಇನ್ನೂ ನನಗೆ ಹೇಳಿಲ್ಲ ನನ್ನ ಪ್ಲಾನ್ ಅವಳು ಅವಳಿಗೆ ಹೇಳಿದ್ದೀನಿ ನಾನು.
ಹಾ. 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 ಹಾಕೊಳ್ಳಿ ಅಲ್ಲಿ ಹಾ ವೇಸ್ಟ್ ವೇಸ್ಟ್ ಹಾ.
ಏನಂದರೆ ನಾನು
ಹಾ. ಹ್ಮ್.
ನಾನು ದೊಡ್ಡವಳಾದ್ಮೇಲೆ ಅಮೃತಧಾರ ಸೀರಿಯಲ್ ನೋಡಿದ್ದೀರಾ?
ಹಾಂ ಹಾಂ.
ಅದೇ ಥರ ಮನೆ ತಗೊಂಡು
ಝೀ ಅಲ್ಲಿ ಬರುತ್ತಲ್ಲ ಅದು.
ಓಕೆ.
ಅದೇ ಥರ
ಅಲ್ಲ ನನ್ಗೆ ಮನೇದು ಹೋಗ್ಲಿ, ಕಾರ್ದಿನೋ ಹೇಳ್ತಾ ಇದ್ದಲ್ಲ ನೀನ್ ಯಾವ ಕಾರ್ ಹ್ಮ್
ಹಾ ಕಾರ್ದು ಆಡಿ ಮತ್ತೆ ಫಾರ್ಚುನರ್.
ಯಾರ್ದು ಫಾರ್ಚುನರು?
ಫಾರ್ಚುನರ್ ನಂದು, ನನ್ನ ಫ್ರೆಂಡು ಆಡಿ.
ಅಂದರೆ ಅದು ಬೆಸ್ಟ್ ಬ್ರ್ಯಾಂಡ್, ಒಳ್ಳೆ ಬ್ರ್ಯಾಂಡ್. ಈ ಸ್ವಿಫ್ಟು ಕಿಯಾ ಅವೆಲ್ಲ ಡಬ್ಬ.
ಅಲ್ಲ ನಮ್ ನಮ್ಮ ಹತ್ರ ಎಲ್ಲ ಸ್ವಿಫ್ಟು ಬಲೆನೋ ಇದಿದೆ ಕಣೆ.
ಅವೆಲ್ಲ ಚೆನ್ನಾಗಿಲ್ಲ ಅಲ್ಲ?
ಬಲೆನೋ ಇದೆ ನಾನು
ಆ ಸ್ವಿಫ್ಟ್ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದೆಯಾ?
ಸ್ವಿಫ್ಟ್ ಚೆನ್ನಾಗಿಲ್ಲ.
ಯಾಕೆ ಚೆನ್ನಾಗಿಲ್ಲ?
ಯಾಕಂದ್ರೆ ಅದು ಅದನ್ನ ನೀವು ತಗೊಂಡ್ರೆ ಬೇರೆ ಕಾರ್ಸ್ ಮಜಾನೇ ತಗೊಳಕ್ ಈಸಿ ಅಲ್ಲ.
ಹಾ.
ಓಕೆ.
ಬೇರೆ ಕಾರಲ್ಲಿ ಏನ್ ಮಜಾ ಸಿಗುತ್ತೆ?
ಯಾ ಯಾ
ಗಾಳಿ, ಒಳ್ಳೆ ಗಾಳಿ ಎ ಸಿ
ನೀರು ಬೇಕಾ? ತಗೋ.
ತರ ಖಾರ ಆಯ್ತು.
ಹಾಂ
ಕುಡಿ
ಫಿಕ್ಸ್ ಮಾಡ್ಕೊಂಡಿದ್ದೀರಾ?
ಕಾರ್ ತಗೊಳೋದು ಪಕ್ಕಾ ಫಿಕ್ಸ್.
ಹಾಂ.
ಅಲ್ಲ ಕಣೆ, ನಾನೇ ಇನ್ನು ಕಾರ್ ತಗೊಂಡಿಲ್ಲ, ಅವಳು ತಗೊಂಡಿಲ್ಲ, ನೀನು ಹೆಂಗೆ
ಎಷ್ಟು ಬಜೆಟ್ ಆಗ್ಬೋದು ಅದಕ್ಕೆ ಕಾರಿಗೆ?
ನಾವು ಡಿಸ್ಕೌಂಟ್
ಡಿಸ್ಕೌಂಟ್ ಕೊಡ್ತಾರೆ ನಿಮಗೆ?
ಟೆನ್ ತೌಸಂಡ್
ಹಾಂ ಟೆನ್ ತೌಸಂಡ್
ಇದು ಟಾಯ್ ಕಾರ್ ಬಗ್ಗೆ ಮಾತಾಡ್ತಿದ್ದ ನೀನ್ ಇಷ್ಟೊತ್ತು ಮತ್ತೆ
ಇಲ್ಲ ರಿಯಲ್ ಕಾರ್.
oh real car in ten ತೌಸಂಡ್ ರುಪೀಸ್.
ಅಂದರೆ ಅಂದರೆ ಸಿಹಿಗೆ ಬೆಸ್ಟ್ ಪ್ರೈಸ್ ಇರುತ್ತೆ.
Yes is become very famous ಡಿಸ್ಕೌಂಟ್ ಅಲ್ಲಿ ಟೆನ್ ತೌಸಂಡ್ ರುಪೀಸಿಗೆ ಕಾರ್ ಕೊಡ್ತಾರೆ.
ಅಂದ್ರೆ ಡಿಸ್ಕೌಂಟ್ ಅಲ್ಲ
ಸಿಹಿನ್ ಕರ್ಕೊಂಡೋಗಿ ಎಲ್ಲಾರು car
ಇಲ್ಲ ten thousand percent
ten ten thousand percent hundred percent ಅಲ್ಲಿ ಅವ್ರು ಟೆನ್ ತೌಸಂಡ್ ಪರ್ಸೆಂಟ್ ಕೊಡ್ತಾರೆ ಇವ್ರಿಗೆ ಡಿಸ್ಕೌಂಟ್.
ಅದೇ ಓಕೆ ಓಕೆ ಅದು ಹೇಳಿಲ್ಲ ಅವರು, ಜಸ್ಟ್ ಹೇಳಿದ್ರೆ ನಾನು ನಿಮ್ಗೆ ಟೆನ್ ತೌಸಂಡ್ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟೆ ಕೊಡ್ತೀವಿ
ಬಟ್ ಇನ್ನು ರೇಟ್ ಹೇಳಿ.
ಹೌದು ಈಗ ಕಾಸು ರೆಡಿ ಮಾಡಿ ಇಟ್ಕೊಂಡಿದ್ಯಾ?
ಅಂತ
ನಿಂದ ಅಮ್ಮಂದ? ಹಾಂ.
ಆನ್ the ಕಲೆಕ್ಷನ್
ಕಲೆಕ್ಷನ್
ಕಲೆಕ್ಷನ್, ಬರೀ ಕಲೆಕ್ಷನ್. ಸೀರಿಯಲಲ್ಲಿ ದುಡ್ದಿದ್ದು ಏನು ಮಾಡ್ತೀನಿ ನೀನು?
ಅಮ್ಮನ್ ಕೊಡ್ತೀನಿ.
ಅಮ್ಮನ್ ಕೊಡ್ತಿ ಕಲೆಕ್ಷನ್ ಮಾ.
ಸೀರಿಯಲ್ ದುಡ್ದಿದ್ದು ನೀನ್ ಯಾವ್ದು ಇಟ್ಕೋತೀಯ?
ಅಮ್ಮನ್ ಕೊಡೋದು ಹಾ, ಕಲೆಕ್ಷನ್.
ಏನ್ ಗಣೇಶ ಕಲೆಕ್ಷನ್ ಅಲ್ಲ?
ಅಂದ್ರೆ ಎಲ್ರು ಗಣೇಶ ಕಲೆಕ್ಷನ್ ಮಾಡಿದ್ರೆ ಅವಳು ಪಾಕೆಟ್ ಮನಿ ಕಲೆಕ್ಷನ್ ಎಲ್ಲ ಹತ್ರ.
ಪಾಕೆಟ್ ಮನಿ ಕಲೆಕ್ಷನ್ ಹೆಂಗ್ ಮಾಡ್ತೀಯಾ? ನಂಗೊಂಚೂರು ಹೇಳ್ಕೊಡೆ.
ಈಸಿ ನಾವು ಗಣೇಶ ಕಲೆಕ್ಷನ್ ಮಾಡ್ತೀವಿ ಅಲ್ವಾ?
ಹಾ ಹಾ
ಅದೇ ತರ ಟಾರ್ಪಲ್ ಬೇಕು ಟಾರ್ಪಲ್ ಬೇಕು ಅಂತ ಕೇಳೋದು ಓಕೆ.
ಹಾ.